Audio Jungle. Audio Jungle.
ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರದ ಅವಧಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದಿದೆ. ಡಾಕ್ಟರ್ ಶರಣಪ್ರಕಾಶ್ ಆರ್ ಪಾಟೀಲರು. ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ಕರ್ನಾಟಕ ಸರ್ಕಾರ ಹಾಗೂ ರಾಯಚೂರು ಉಸ್ತುವಾರಿ ಸಚಿವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತ್ಯೋತ್ಸವದ ನಿಮಿತ್ತ ಪಾಲ್ಗೊಂಡು ಮಾತನಾಡಿದರು. ಗಾಂಧಿಯ ನಡಿಗೆ ಮತ್ತು ಗಾಂಧಿ ಭಾರತ ಎನ್ನುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶ್ರೀ ಕೊತ್ತಲ ಬಸವೇಶ್ವರ ದೇವಸ್ಥಾನದಿಂದ ಕಾಲ್ನಡಿಗೆ ಜಾಥಾ ಆಯೋಜನೆ ಮಾಡಲಾಗಿತ್ತು. ಬಸ್ ನಿಲ್ದಾಣದ ಚೌರಸ್ತಾ ಹತ್ತಿರ ವೇದಿಕೆಯಲ್ಲಿ ಮಾತನಾಡಿದರು. ನಾವು ಗಾಂಧೀಜಿ ಮತ್ತು ಶಾಸ್ತ್ರೀಜಿಯವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕಾಗಿದೆ ಅಂತ ಹೇಳಿದರು. ಅವರ ತತ್ವ ಚಿಂತನೆಗಳು ಇಂದಿನ ಯುವಕರಿಗೆ ಪ್ರೇರಣೆಯಾಗಿವೆ ಹಾಗೂ ಗಾಂಧೀಜಿಯವರು ಭಾರತ ಸರ್ವರಿಗೂ ತಿಳಿಯಲಿ ಎನ್ನುವಂಥ ದೃಷ್ಟಿಯಿಂದ ಈ ನಡಿಗೆ ಏರ್ಪಡಿಸಲಾಗಿದೆ. ಗಾಂಧೀಜಿಯವರು ದೇಶದ ಐಕ್ಯತೆಗೆ ಹಾಗೂ ಸಮಗ್ರತೆಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದವರು. ಅವರ ದೃಷ್ಟಿಯಿಂದ ಭಾರತವನ್ನು ಕಾಣಬೇಕಾಗಿದೆ. ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ಗಾಂಧೀಜಿಯವರ ಬಹುಪಾಲು ಚಿಂತನೆಗಳು ಅಡಕವಾಗಿವೆ ಎಂದರು. ನಂತರ ನಡಿಗೆಯ ನಂತರ ನಗರದ ಬಸ್ ನಿಲ್ದಾಣದ ಹತ್ತಿರ ವೇದಿಕೆ ಕಾರ್ಯಕ್ರಮ ನಡೆಯಿತು. ನಂತರ ಪ್ರದೇಶ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಪಾಲ್ಗೊಂಡ ಸಮಾವೇಶ ಡಿಜಿಟಲ್ ಪರದೆಯ ಮೇಲೆ ರಾಜ್ಯವಿಡೀ ಅನಾವರಣವಾಯಿತು. ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ಪಕ್ಷದ ಸಾಧನೆಗಳನ್ನು ಮತ್ತು ಮುಂದಿನ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಲಾಯಿತು. ನಂತರ ಗಾಂಧೀಜಿ ಮತ್ತು ಶಾಸ್ತ್ರೀಜಿ ಒಂದು ಜಯಂತ್ಯೋತ್ಸವದ ಅಂಗವಾಗಿ ಭಾವಚಿತ್ರಗಳಿಗೆ ಪುಷ್ಪ ನಮನವನ್ನು ಸಲ್ಲಿಸಲಾಯಿತು. ಇನ್ನು ಗಾಂಧೀಜಿಯವರ ಅಧ್ಯಕ್ಷತೆಯ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನಕ್ಕೆ ನೂರು ವರ್ಷದ ಅಂಗವಾಗಿ ಕೆಪಿಸಿಸಿ ವತಿಯಿಂದ ಶತಮಾನೋತ್ಸವ ಸಂಭ್ರಮ ಆಚರಣೆ ಅದ್ಭುತವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯ ತೋಟಗಾರಿಕೆ ಮಹಾಮಂಡಳಿ ಮಾಜಿ ಅಧ್ಯಕ್ಷರಾದ ಬಸವರಾಜ ಆರ್ ಪಾಟೀಲ್ ಹುಡಗಿ, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಗೇಶ್ವರ ಮಾಲಿ ಪಾಟೀಲ್ ಹಾಗೂ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶರಣ ರೆಡ್ಡಿ ಪಾಟೀಲ್, ಮುಧೋಳ ವಲಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರವೀಂದ್ರ ನಂದಿಗಾವಿ, ವಿಶ್ವನಾಥ ಪಾಟೀಲ್ ಬೊಮ್ಮನಹಳ್ಳಿ, ವೀರೇಂದ್ರ ರೋದನೂರು, ಪುರಸಭೆ ಅಧ್ಯಕ್ಷರು ಸೇಡಂ ಸಂತೋಷ್ ಮಹಾರಾಜ್, ಬಸವರಾಜ ರೇವಗೊಂಡ, ರಾಜಶೇಖರ್ ಪುರಾಣಿಕ್, ಅಬ್ದುಲ್ ಗಫೂರ್, ಸತೀಶ್ ಪೂಜಾರಿ, ಭೀಮಾಶಂಕರ ಕೊಳ್ಳಿ, ಜಗನ್ನಾಥ ಚಿಂತಪಳ್ಳಿ, ಪ್ರಕಾಶ್ ರಾಠೋಡ್, ರಾಜು ಹಡಪದ್, ಮೈನುದ್ದೀನ್ ಸತ್ತಾರ್ ನಾಡೇಪಲ್ಲಿ ಹಾಗೂ ಪಕ್ಷದ ಹಿರಿಯ ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು, ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು, ಪಕ್ಷದ ಯುವ ಮುಖಂಡರು ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು. ವರದಿ ಶರಣಯ್ಯ ಮಠಪತಿ, ಸೇಡಂ.
ಇದ್ದಾರೆ ಅಂತಂದ್ರೆ ದೇಶವನ್ನ ಒಡೆದಾಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಜನರ ಮಧ್ಯದಲ್ಲಿ, ಜಾತಿ ಜಾತಿಗಳ ಮಧ್ಯದಲ್ಲಿ, ಇವತ್ತು ಸಮಾಜ ಸಮಾಜದಲ್ಲಿ ಒಂದು ಒಡಕನ್ನ ಉಂಟು ಮಾಡಿ ಇವತ್ತು ರಾಜಕೀಯ ಒಂದು ದುರುದ್ದೇಶದಿಂದ ಈ ಎಲ್ಲ ಪ್ರಯತ್ನಗಳ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡ್ತಾ ಇವೆ. ಆದ್ರೆ ನಾವೆಲ್ಲ ನೆನ್ಪಿಡ್ಬೇಕಾಗಿದೆ, ನಾವು ದೇಶದ ಜನ, ನಾವೆಲ್ಲ ಒಕ್ಕಟ್ಟಾಗಿರ್ಬೇಕು.
ನಾವು ಒಂದಾಗಿದ್ದಾಗ ಮಾತ್ರ ಇಲ್ಲಿ ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ನಮ್ಮ ಸರ್ಕಾರ ವಿಶೇಷವಾಗಿ ಏನಂದ್ರೆ ಐವತ್ತೈದು ವರ್ಷಗಳ ಕಾಲ ಈ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅನೇಕ ಕ್ರಾಂತಿಕಾರಿಯಾಗಿರ್ತಕ್ಕಂಥ ಬದಲಾವಣೆಗಳನ್ನು ಈ ದೇಶದಲ್ಲಿ ತಂದಿದೆ. ನಾವು ಸುಮ್ಮನೆ ಯಾರೋ ಕಟ್ಟ ಕತೆಗಳನ್ನ ಹೇಳ್ತಾ ಇಲ್ಲ. ಈ ದೇಶದಲ್ಲಿ ಭೂಮಿ ಉಳ್ಳವನೇ ಭೂಮಿ ಒಡೆಯ ಆಗಬೇಕು ಅಂತ ಹೇಳಿ ಈ ದೇಶದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಿಂದ ಭೂಮಿ ತೆಗೆದುಕೊಂಡು ಬಡವರಿಗೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಯಾರು ಮರೆಯುವಂತಿಲ್ಲ. ಈ ದೇಶದಲ್ಲಿ ಬ್ಯಾಂಕ್ ರಾಷ್ಟ್ರೀಕರಣ ಆಗಿರ್ಬೋದು, ಈ ದೇಶದಲ್ಲಿ ಜೀತ ಪದ್ಧತಿಯಿಂದ ವಿಮುಕ್ತಿ ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ಈ ದೇಶದಲ್ಲಿ ಋಣಮುಕ್ತ ಕಾಯ್ದೆ ತಂದಿರ್ತಕ್ಕಂಥದ್ದಾಗಿರ್ಬೋದು, ಈ ದೇಶದಲ್ಲಿ ಸಮಾನತೆಗಾಗಿ ಕಾಂಗ್ರೆಸ್ ಪಕ್ಷ ದೊಡ್ಡ ದೊಡ್ಡ ಬಲಿದಾನವನ್ನು ಕೊಟ್ಟಿದೆ. ಇಂದಿರಾ ಗಾಂಧಿ ಅವರನ್ನ ಮತ್ತು ರಾಜೀವ್ ಗಾಂಧಿ ಅವರನ್ನ ಯಾಕೆ ಹತ್ಯೆ ಮಾಡಿದ್ರು? ಅವರು ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದಾರೆ. ಈ ದೇಶದ ಐಕ್ಯತೆಗಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ನಾಯಕರ ಇತಿಹಾಸ ಇದೆ. ಹಾಗಾಗಿ.